ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ಯಾವ್ದ್ರ ಬಗ್ಗೆ ವಿಷಯ ಮಾತಾಡಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರೆ ಗಂಡ ಹೆಂಡತಿ ಸಂಬಂಧದ ಬಗ್ಗೆ. ಅರೆ, ಇವರು ಮುಂಚೆನೆ ಮಾತಾಡಿದ್ದಾರೆ ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಅಂತ ಹೇಳ್ತಿರಲ್ವಾ? ಹೌದು, ಗಂಡ ಹೆಂಡತಿ ಸಂಬಂಧದಲ್ಲೂ ಇನ್ನೊಂದು ಸಂಬಂಧನೂ ಕೂಡ ಇದೆ. ಅದಕ್ಕೆ ಸಂಬಂಧ ಅಂತ ಹೇಳೋ ಬದಲು ಚಟ ಅಂತಾನೆ ಹೇಳ್ಬೋದು. ಆ ಚಟದ ಹೆಸರೇ ಅಕ್ರಮ ಸಂಬಂಧ. ನೋಡಿ, ಭಗವಂತ ಒಂದು ಗಂಡಿಗೆ ಹೆಣ್ಣನ್ನೋದನ್ನಾಗ್ಲಿ, ಒಂದು ಹೆಣ್ಣಿಗೆ ಗಂಡನ್ನೋದನ್ನಾಗ್ಲಿ ನಮ್ಮ ಹಣೆ ಬರದಲ್ಲಿ ಮುಂಚೆನೆ ಬರ್ದಿರ್ತಾರೆ. ಮದ್ವೆನೂ ಕೂಡ ಆಗುತ್ತೆ, ಮನೆ ಮಕ್ಕಳು ಕೂಡ ಹುಟ್ಟುತ್ತವೆ. ಆದ್ರೂ ಕೂಡ ಒಂದು ಪುರುಷನಿಗೆ ಬೇರೆ ಹೆಣ್ಣಿನ ಸವಾಸ ಆಗಿರ್ಲಿ, ಒಂದು ಹೆಣ್ಣಿಗೆ ಬೇರೆ ಪರಪುರುಷನ ಸವಾಸ ಆಗಿರ್ಲಿ, ಇದು ಸಮಾಜದಲ್ಲಿ ತುಂಬಾನೇ ಹರಡ್ತಾ ಇದೆ. ಹೇಳ್ಬೇಕು ಅಂತ ಹೇಳಿದ್ರೆ ಇದು ನೀವು ಸಮಾಜದ ಬಗ್ಗೆ ಅಷ್ಟು ಚಿಂತೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ಆದ್ರೂ ಸ್ವಲ್ಪ ಯೋಚನೆ ಅನ್ನೋದನ್ನ ಮಾಡಿ. ಅವ್ರಿಗೆ ಇವತ್ತು ಏನೋ ಒಂದು ಕೊಡ್ಸಿ ಅವ್ರಿಗೇನು ಗೊತ್ತಾಗೋದಿಲ್ಲ, ಅವ್ರಿಗೇನೋ ತಲೆ ಸವರ್ ಬಿಡ್ಬೋದು ಅಂತ ನೀವು ಯೋಚನೆ ಮಾಡಿರ್ತೀರ. ಆದ್ರೆ ನಮ್ಮ ಅಪ್ಪ ಹೇಗೆ, ನಮ್ಮ ತಾಯಿ ಹೇಗೆ ಅನ್ನೋದನ್ನ ಅವ್ರೆಲ್ಲಾನು ಕೂಡ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ಇವತ್ತು ಅವ್ರು ಬಾಯಿ ಬಿಡಲ್ಲ, ಆದ್ರೆ ನಾ ಒಂದಲ್ಲ ಒಂದಿನ ನಿಮ್ ಬಂಡವಾಳನ ಅವರೇ ತೆಗಿತಾರೆ. ಹಾಗಾಗಿ ಅದು ಒಂದು ಮಾತನ್ನೋದಿದ್ರೆ, ಎಷ್ಟೋ ಜನ ಅವರವರ ಪಾರ್ಟ್ನರ್ ಬಗ್ಗೆ ಎಲ್ಲಿ ವಿಷಯ ಗೊತ್ತಾಗ್ಬಿಡ್ತು ಅಂತ ಎಷ್ಟೋ ಜನ ಡೈವೋರ್ಸ್ ಕೇಸು ಕೂಡ ಆಗೋಗ್ಬಿಟ್ಟಿದೆ, ಬೇರೆ ಬೇರೆ ಆಗಿರುವಂತ ಸಂಬಂಧನೂ ಕೂಡ ಇದೆ. ಎಷ್ಟೋ ಜನ ಇನ್ನೊಂದ್ ತರ ಯಾವ ತರ ಮಾಡ್ತಾರ ಅಂತ ಹೇಳಿದ್ರೆ, ಎಲ್ಲಿ ನಾನು ಬೇರೆ ಸಂಬಂಧದ ಬಗ್ಗೆ ಗೊತ್ತಾಗ್ಬಿಡ್ತು ಅಂತ ಸ್ವಂತ ಅವ್ರ ಪಾರ್ಟ್ನರ್ಗೆ ಸಂಬಂಧಿ ಕಟ್ಟಿರುವಂತದ್ದು ಕೂಡ ಸುಮಾರು ಕೇಸ್ಗಳೆಲ್ಲ ನಡೀತಾ ಇದೆ. ಹಾಗಾಗಿ ಇದರಿಂದ ಏನು ಅಂತೂ ಲಾಭ ಸಿಗಲ್ಲ. ಒಂದೊಂದು ತಲೆ ಇಟ್ಕೊಳ್ಳಿ, ಒಂದು ಗಂಡಿಗೆ ಹೆಣ್ಣು ಕೊಡೋ ಸುಖದ್ಕಿಂತ, ಅವಳ ಹೆಂಡತಿ ಕೊಡುವಂತ ಸುಖದ್ಕಿಂತ ಬೇರೆ ಯಾವ ಹೆಣ್ಣು ನಿಮಗ್ ಕೊಡೋದಿಲ್ಲ. ನಿಮ್ಮ ಹತ್ರ ಹಣ ಕಿತ್ಕೋಬಹುದು ಅಷ್ಟೇನೆ, ನಿಮ್ಮ ಹತ್ರ ಇರೋ ಗಂಟ. ಹಾಗೆ ಒಂದು ಹೆಣ್ಣಿಗೂ ಕೂಡ ಅಷ್ಟೇನೆ, ನಿಮ್ಮ ಹಸ್ಬೆಂಡ್ ಕೊಡೋ ಸುಖದ ಮುಂದೆ ಬೇರೆ ಯಾವ ಗಂಡಸು ಕೂಡ ಅದಕ್ಕೆ ಸಮ ಅನ್ನೋದನ್ನ ಆಗೋದಿಲ್ಲ. ನಾವು ಅದಕ್ಕೆ ಹತ್ರನೂ ಕೂಡ ತಕೋಬಾರ್ದು. ಇಲ್ಲಿ ಮುಖ್ಯವಾಗಿ ಕಾರಣ ಅಂದ್ರೆ ಒಂದು ಹೆಣ್ಣೆ ಆಗ್ತಾಳೆ. ಯಾಕಂದ್ರೆ ಅವರ ಯಜಮಾನರು ಆಚೆ ಹೋಗಿರೋ ಸಮಯದಲ್ಲಾಗ್ಲಿ, ಇಲ್ಲ ಬೇರೆ ಪುರುಷ ಅವರ ಬೇರೆ ಹೆಣ್ಣಿನ ಸವಾಸ ಮಾಡಿರೋದಾಗ್ಲಿ, ಅಲ್ಲಿ ಹೆಣ್ಣೆ ಬರೋದು. ಯಾವಾಗ ಅವ್ರ ಮನೇಲಿ ಒಂದು ಪಾರ್ಟ್ನರ್ ಅನ್ನೋದನ್ನ ಇರೋದಿಲ್ವೋ, ಒಂದು ಹೆಣ್ಣಾದವಳು ಅವಳ ಗಂಡನ ಸ್ನೇಹಿತಾನೇ ಆಗಿರ್ಲಿ, ಇಲ್ಲ ಅವಳ ಸ್ನೇಹಿತಾನೇ ಆಗಿರ್ಲಿ, ಹಾಲ್ ಗಂಟ ಕರಿತೀರಾ, ತಿಂಡಿ ಕೊಡ್ತೀರಾ, ಕಾಫಿ ಟೀ ಕೊಡ್ತೀರಾ, ಅಲ್ಲಿ ಗಂಟ ಸರಿ ಇದೆ. ಆದ್ರೆ ಅವ್ರನ್ನ ರೂಮ್ ಗಂಟ ಕರ್ಕೊಂಡು ಹೋಗೋದಾಗ್ಲಿ, ಬೆಡ್ ಗಂಟ ಕರ್ಕೊಂಡು ಹೋಗೋದಾಗ್ಲಿ, ಅಲ್ಲಿ ನೀವೇ ಮಾಡ್ತಾರ ತಪ್ಪು. ಅಲ್ಲಿ ನೀವು ಶಿಸ್ತನ್ನೋದನ್ನ ಆಗೋದ್ರೆ, ಸ್ಟ್ರಿಕ್ಟ್ನೆಸ್ ಅನ್ನೋದನ್ನ ನೀವ್ ಇಟ್ಕೊಂಡ್ರೆ, ಎಲ್ ಗಂಟ ಕರ್ಕೊಂಡ್ ಬರ್ಬೇಕು ಅಷ್ಟಕ್ಕೆ ಕರ್ಕೊಂಡ್ ಬರ್ಬೇಕು. ಅದಕ್ಕಿಂತ ಮುಂದಕ್ಕೆ ದಾರಿ ತಕೊಂಡ್ರೆ ನಿಮ್ಮ ಸಂಸಾರನೇ ಹಾಳಾಗುತ್ತೆ ಅನ್ನೋದನ್ನ ನೀವು ಕೂಡ ತಲೆ ಇಟ್ಕೋಬೇಕಾಗುತ್ತೆ. ಇಲ್ಲಿ ಸಮಾಜದಲ್ಲಿ ನಾನ್ ಮಾಡ್ತಾ ಇರೋದೇ ಸರಿ, ಯಾಕಂದ್ರೆ ನಿಮ್ಗೆ ಇವತ್ತು ಅರಿವು ಅನ್ನೋದನ್ನ ಆಗ್ತಾ ಇಲ್ಲ. ಆದ್ರೆ ನಾಳೆ ದಿನ ನೀವು ಪಶ್ಚಾತ್ತಾಪ ಪಡುವಾಗ ನಿಮ್ಗೆ ಎಲ್ಲಾನು ಕೂಡ ಗೊತ್ತಾಗುತ್ತೆ. ಆದ್ರೆ ಸಮಯ ಮಾತ್ರ ಮಿತಿ ಮೀರೋಗ್ಬಿಟ್ಟಿರುತ್ತೆ ಅಂತ ಹೇಳ್ತಾ, ದಯವಿಟ್ಟು ಇಂಥ ಕೆಲ್ಸನೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಮ ಮಕ್ಳ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಪಾರ್ಟ್ನರ್ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಮಾತು ನಾನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ.